ಹಲೋ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಮತ್ತೆ ಸ್ವಾಗತ ನಿಮ್ಮ ಅಕ್ವೇರಿಯಂ ಚಾನಲ್ KS Aquarium. ಮತ್ತೆ ನಾನು ಬಂದಿದ್ದೀನಿ ರಾಫಿನ್ ಪೆಟ್ಸ್ ಅಂಡ್ ಅಕ್ವೇರಿಯಂ ಬ್ಯಾಂಗ್ಳೂರಲ್ಲಿ ಟ್ಯಾನಿ ರೋಡ್ ಅಲ್ಲಿ. ನಿಮ್ಗೆ ಗೊತ್ತಿರೋಂಗೆ ಬಹಳಷ್ಟು ವಿಡಿಯೋ ನಾವು ರೆಗ್ಯುಲರ್ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಇಲ್ಲಿ ಬಹಳಷ್ಟು ಕಮ್ಮಿ ಪ್ರೈಸ್ ನಿಮಗೆ ಫಿಶಸ್ ಸಿಗುತ್ತೆ. ಲೈಕ್ ನೋಡ್ಬೋದು, ಇಲ್ಲಿ ಟೆಟ್ರಾಸ್ ಫಿಶಸ್ ಇದೆ 10 ರೂಪಾಯಿಗೆ ಮಾತ್ರ. ಈ ತರ ಬೇರೆ ಕಡೆ ನಿಮ್ಗೆ 40 ರೂಪಾಯಿ 80 ರೂಪಾಯಿ ಪೇರ್ ಮಾಡೋ ಫಿಶಸ್ ಸಿಂಗಲ್ 10 ರೂಪಾಯಿ ಸಿಗುತ್ತೆ. ಈ ತರ ಬಹಳಷ್ಟು ಫಿಶಸ್ ಇಲ್ಲಿ ಕಮ್ಮಿ ಪ್ರೈಸ್ ಸಿಗುತ್ತೆ. ಬ್ಯಾಂಗ್ಳೂರ್ನ ಅತಿ ಕಮ್ಮಿ ಫಿಶಸ್, ಕಮ್ಮಿ ಪ್ರೈಸ್ಗೆ ಸೇಲ್ ಹೋಗೋ ಫಿಶಸ್ ಶಾಪ್ ಅಂತ ಹೇಳ್ಬೋದು ರಾಫಿನ್ pets and aquarium. Regular video upload ಮಾಡ್ತಾ ಇದೀವಿ. ಸೊ ಇವತ್ತು ಕೂಡ ಹೊಸ ಸ್ಟಾಕ್ ಬಂದಿದೆ. ಸರ್, ಇವತ್ತು ನಮ್ಮ ವೀಕ್ಷಕರು ಏನ್ ತೋರಿಸ್ತಾ ಇದ್ದೀರಾ?
ಸರ್, ಸುಮಾರು ವೆರೈಟಿಗಳು ಬಂದೈತೆ ನಮ್ಮ ಹತ್ರ ಮಾನ್ಸ್ಟರ್ ಅಲ್ಲಿ.
ಹಾ ಹಾ
ಅಂತಂದ್ರೆ ನಿಮ್ಗೆ ಪಿಕಾಕ್ ಬಾಸು, ಕ್ಲೌನ್ ನೈಫು, ಆಮೇಲೆ ಅರಪಮ.
ಹ್ಮ್ ಹ್ಮ್
ಪಿಕಾಕ್ ಬಾಸಲ್ಲಿ ಮೂರು ವೆರೈಟಿ ಐತೆ ನಮ್ಮ ಹತ್ರ.
ಹ್ಮ್ ಹ್ಮ್ ಹ್ಮ್
ಮೋನೋಕಲಸ್ ಐತೆ, ಅಜೂಲ್ ಐತೆ, ಗೋಲ್ಡನ್ ಕ್ಯಾಲಿಬ್ರಿ ಐತೆ, ರಾಯಲ್ ಕ್ಲೌನ್ ನೈಫ್ ಐತೆ, ಅರಪಮ ಐತೆ, ಅರ್ಮನಾಗಲ ಐತೆ, ಆಸ್ಕರ್ ಐತೆ, ಸುಮಾರು ವೆರೈಟಿ ಇದೆ ಸರ್.
ಹ್ಮ್.
ನಾವು ಒಂದೊಂದಾಗಿ ತೋರಿಸ್ಕೊಂಡು ಬರ್ತೀನಿ ನಮ್ಗೆ.
ಸೊ ಬನ್ನಿ ಸ್ಟಾರ್ಟ್ ಮಾಡೋಣ ಸರ್. ಬಹಳ ಜನ ಇಬ್ರು ಮೂರು ಮೆಸೇಜ್ ಮಾಡಿದ್ರು, ಶಿವಮೊಗ್ಗದಿಂದ ಯಾರೋ ಮೆಸೇಜ್ ಮಾಡಿದ್ರು ಡೆಲಿವರಿ ಆಗಲ್ಲ ಅಂತ, ಏನೋ ಒಂದು ಪ್ರಾಬ್ಲಮ್ ಇದೆ ಅಂತ. ಏನದು
ಸರ್? ಈ ನಡುವೆ ಸ್ವಲ್ಪ ಈ ನಮ್ಮ ಕೊರಿಯರ್ದು ಒಬ್ಬರೇ ಇದು ಮಾಡಿ ಆಗ್ತಾ ಇಲ್ಲ ಒಂದೇ ಕಂಪನಿಗೆ.
ಹಾ ಹಾ ಹಾ
ಇವಾಗ ಇನ್ನೂ ಒಂದು ನಾಲ್ಕೈದು ಕಂಪನಿ ಕರೆದಿದ್ದೀನಿ.
ಹಾ ಸೊ ಇವಾಗ ಆಗತ್ತೆ.
ಇನ್ಮೇಲೆ ಆಗತ್ತೆ ಸರ್, ಖಂಡಿತ ಆಗುತ್ತೆ
ಸೊ ಯಾರ್ಯಾರು ಆನ್ಲೈನ್ ಬೇಕು ತರ್ಸ್ಕೊಬೋದು. ಇಡೀ ಕರ್ನಾಟಕದಿಂದ ಯಾರ್ಯಾರು ನೋಡ್ತಾ ಇದ್ದೀರಾ, ಮೊದಲು ಆಗ್ತಾ ಇರಲಿಲ್ಲ. ಹುಬ್ಳಿಯಿಂದ ಯಾರು ಕಂಪ್ಲೇಂಟ್ ಮಾಡಿದ್ರು, ಮತ್ತೆ ಶಿವಮೊಗ್ಗದಿಂದ ಯಾರೋ ಕಂಪ್ಲೇಂಟ್ ಮಾಡಿದ್ರು, ಹೊಸಪೇಟೆಯಿಂದ ಮತ್ತೆ ಕೋಲಾರಿಂದ 4 ಜನ ಕಂಪ್ಲೇಂಟ್ ಮಾಡಿದ್ರು ಆನ್ಲೈನ್ ಡೆಲಿವರಿ ಮಾಡ್ತಾ ಇಲ್ಲ ಅಂತ. ಸೊ ಈಗ ಅಡ್ಜಸ್ಟಬಲ್ ಆಗಿದೆ. ನೀವು ಡೆಲಿವರಿ ಚಾರ್ಜ್ ಕೊಡಕ್ಕೆ ರೆಡಿ ಇದ್ರೆ ಏನು ಡೆಲಿವರಿ ಚಾರ್ಜ್ ಬರುತ್ತೆ, ನಿಮಗೆ ಡೆಲಿವರಿ ಆಗುತ್ತೆ. ಸೊ ಬನ್ನಿ ಒನ್ ಬೈ ಫಿಶಸ್ ನ ಕವರ್ ಮಾಡೋಣ, ಪ್ರೈಸಸ್ ನೋಡೋಣ ಎಷ್ಟು ಪ್ರೈಸ್ ಇದೆ ಅಂತ. ಸೊ ಇಲ್ಲಿಂದ ಸ್ಟಾರ್ಟ್ ಮಾಡೋಣ. ನೋಡ್ಬೋದು ಇಲ್ಲಿ ಈ ಸರಿ ಬಹಳಷ್ಟು ವೆರೈಟಿ ನಿಮಗೆ ನೋಡೋಕೆ ಸಿಗ್ತಾ ಇದೆ. ಮೋನ್ಸ್ಟರ್ ವೆರೈಟಿಯಲ್ಲಿ ಹೊಸ ಹೊಸ ವೆರೈಟಿ ತಗೊಂಡ್ಬಂದಿದ್ದಾರೆ. ಸೊ ಈ ಟ್ಯಾಂಕಲ್ಲಿ ಯಾವ್ದು ಸರ್ ಮತ್ತೆ ಪ್ರೈಸ್ ಏನಾಗುತ್ತೆ ಇರೋದು?
ಸರ್. ಇದರಲ್ಲಿ 3-4 ವೆರೈಟಿ ಐತೆ.
ಹ್ಮ್
ಕ್ಲೌನ್ ನೈಫ್ ಐತೆ, ರಾಯಲ್ ಕ್ಲೌನ್ ನೈಫು.
ಹ್ಮ್
ಅದು ಬಂದು ನಿಮಗೆ ಸಿಂಗಲ್ ಪೀಸ್ 4500 ಬರುತ್ತೆ
ಹ್ಮ್ ಹ್ಮ್ ಸೈಜ್ ಏನಿದೆ ಅದ್ರದ್ದು?
ಸರ್. 11-12 ಇಂಚಸ್ ಮೇಲೆ ಇದೆ ಸರ್ ಅದು.
ಹಾಂ ಹಾಂ ಮತ್ತೆ ಪಿಕಾಕ್ ಬಾಸು?
ಪಿಕಾಕ್ ಬಸ್ಸು ಅದು 10-11 ಇಂಚಸ್ ಇದೆ.
ಹ್ಮ್
ಅದು ನಿಮಗೆ 7000 ಈಚ್ ಕೊಡ್ತಾ ಇದ್ದೀನಿ.
ಹ್ಮ್ ಹ್ಮ್
ಆ ಜೊತೆಗೆ ಶವರಮ್ ಇದೆ, ರಾಕ್ ಚಿಲ್ಲಿ ಶವರಮು 450 ಪೇರಲ್ಲಿ ಕೊಡ್ತಾ ಇದ್ದೀನಿ.
ಹಾಂ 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 ಮತ್ತೆ ಅವರ ಅರ್ಪಮ ಕೂಡ ಇದೆ ಅದರಲ್ಲಿ ಅಲ್ವಾ?
ಅರಪಾಮು ಇದೆ ಸರ್, ಅದು 16 ಇಂಚಸ್ ಪ್ಲಸ್ ಇದೆ.
ಹ್ಮ್ ಹ್ಮ್
ಅದು ಬಂದು ನಿಮಗೆ 17,000 ಕೊಡ್ತಾ ಇದ್ದೀನಿ ಸರ್. ಅದೇ ಈ ಆಫರ್ ಸರ್, ದೀಪಾವಳಿ ಆಫರ್ಗೆ ಆ ರೇಟ್
ಹ್ಮ್ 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 ಇಲ್ಲಿ ನೋಡಿ ಆಸ್ಕರು ಈ ಸಲ ಬಂದಿದೆ. ಆಸ್ಕರು ಬಹಳಷ್ಟು ಒಳ್ಳೆ ಕ್ವಾಲಿಟಿ ನೋಡೋಕೆ ಸಿಗ್ತಾ ಇದೆ. ಲಾಸ್ಟ್ ಟೈಮು ಕೂಡ ನಾನು ವಿಡಿಯೋ ಅಪ್ಲೋಡ್ ಮಾಡಿದೆ ಎರಡನೇ ಟೈಮಲ್ಲಿ, ಆವಾಗಲೂ ಕೂಡ ಸೇಮ್ ಕ್ವಾಲಿಟಿ ಇತ್ತು. ಕ್ವಾಲಿಟಿ ಬಹಳ ಜನ ಇಷ್ಟಪಡಿದ್ರು, ತಗೊಂಡ್ರು, ಕ್ವಾಲಿಟಿ ಪ್ರೈಸ್ ಮಾಡಿದ್ರು. ಈ ತರ ನೋಡ್ಬೋದು. ಇದೇನು ರೇಟ್ ಆಗುತ್ತೆ ಇವತ್ತು ಈ ಪ್ರೈಸ್ ಬಂದಿರೋದು?
ಸರ್. ಇದು 450 ಪೇರಲ್ಲಿ ಕೊಡ್ತಾ ಇದ್ದೀನಿ ಸರ್ ನಾನು. ಚಿಲ್ಲಿ ರೆಡ್ ಇದೆ, ಟೈಗರ್ ಇದೆ, ರೆಡ್ ರೋಸ್ ಇದೆ, ಆ ಜೊತೆ ಕಾಪರ್ ಇದೆ, 4 ವೆರೈಟಿ ಇದೆ ಸರ್.
ಹ್ಮ್ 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 ಯಾವ ತೊಗೊಂಡ್ರು 450 ರುಪೀಸ್ ಪೇರು.
ಹೌದು ಹೌದು ಹೌದು
ನೋಡಿ, ರೆಡ್ ಚಿಲ್ಲಿ ಇದೆ, ರೆಡ್ ಆಸ್ಕರ್ ಇದೆ, ಮತ್ತು 3-4 ವೆರೈಟೀಸ್ ಇದೆ. ಇದು ನೋಡಿ ಎಷ್ಟು ಕಲರೇಷನ್, ನ್ಯಾಚುರಲ್ ಕಲರ್ ಇದು. ಏನು ಎನ್ಹಾನ್ಸ್ ಮಾಡಿಲ್ಲ, ಏನು ಎಡಿಟಿಂಗ್ ಏನು ಮಾಡಿಲ್ಲ, ಎನ್ಹಾನ್ಸ್ ಏನು ಮಾಡಿಲ್ಲ, ನಾರ್ಮಲ್ ಕಲರ್ ಇದು. ಆ ಥರ ನಿಮಗೆ ಕಾಣ್ತಾ ಇರೋದು. ಎಷ್ಟು ಒಳ್ಳೆ ಕ್ವಾಲಿಟಿ ನೀವೇ ನೋಡಿ ಜಡ್ಜ್ ಮಾಡ್ಬೋದು. 450 ರುಪೀಸ್ ಪೇರ್ ಸಿಗ್ತದೆ ಅಲ್ವಾ ಸರ್ ಇದು?
ಹೌದು ಸರ್.
ಹಾಂ. ಸೊ ಸಿಕ್ಲೆಟ್ಸು ನೋಡಿ, ಕಲರ್ಫುಲ್ ಸಿಕ್ಲೆಟ್ಸು ದೊಡ್ಡ ಸೈಜಲ್ಲಿ. ಈ ಸಲ ಬಂದಿರೋದು ಕ್ವಾಲಿಟಿ ಭಾಳಷ್ಟು ಒಳ್ಳೆ ಕಾಣ್ತಾ ಇದೆ. ಯಾಕಂದ್ರೆ ಈ ಥರ ಕ್ವಾಲಿಟಿ ಭಾಳಷ್ಟು ಕಮ್ಮಿ ನೋಡೋಕೆ ಸಿಗುತ್ತೆ ನಿಮಗೆ aquarium shop. ದೊಡ್ಡ ಸೈಜು ಕೂಡ ಇದೆ, ಕ್ವಾಲಿಟಿ ಕೂಡ ಒಂದು ನೋಡಿ ಕಲರೇಷನ್ ಹೆಂಗಿದೆ ಅಂತ. ನಾರ್ಮಲ್ ಕಲರ್ ಲೈಟಲ್ಲಿ ನಾವು ತಗೊಳ್ತಿರೋದು, ಕಲರೇಷನ್ ನೋಡಿ ಹೆಂಗಿದೆ. ಇದೇನು ರೇಟ್ ಆಗುತ್ತೆ ಸರ್ ಇದು?
450 ಪೇರ್ ಕೊಡ್ತಾ ಇದ್ದೀನಿ.
ಹಾಂ ಹಾಂ 220 ರುಪೀಸ್ ಸಿಂಗಲ್ ಆಗುತ್ತೆ. ನೋಡಿ, ಇದರಲ್ಲಿ ಲೈಫ್ ಸ್ಟೋನ್ ಇದೆ, ಪಿಕಾಕ್ ಬಾಸ್ ಇದೆ. ಕಲರೇಷನ್ ನೋಡಿ ಹೆಂಗಿದೆ ಅಂತ. ಸೈಜ್ ಅಪ್ರಾಕ್ಸಿಮೇಟ್ಲಿ 5-6 ಇಂಚಸ್ ಇರ್ಬೋದಲ್ವಾ ಸರ್ ಇದು?
ಹಾಂ ಸರ್, 4-5 ಇಂಚಸ್ ಇದೆ
ಹಾಂ. ಈ ಟ್ಯಾಂಕಲ್ಲಿ?
ಸರ್. ಅದರಲ್ಲಿ ಪಿಕಾಕ್ ಬಾಸ್ ಮೋನೋಕ್ಲಸ್ ಇದೆ.
ಹಾಂ
ಪ್ಯಾರೆಟ್ ಸ್ಟೈಲ್ ಇಲ್ಲ, ಅದು ಪಿಕಾಕ್ ಬಾಸ್ ಸ್ಟೈಲಿಗಿದೆ ಸರ್.
ಹಾಂ ಪಿಕಾಕ್ ಬಾಸ್ ಅದೇ ಏನು ಸೈಜ್ ಇದೆ ಮತ್ತೆ ರೇಟ್ ಏನಾಗುತ್ತೆ ಅದ್ರದ್ದು?
ಅದು 10-11 ಇಂಚಸ್ ಇದೆ ಸರ್.
ಹಾಂ
ಅಪ್ರಾಕ್ಸಿಮೇಟ್ ಅದು ಒಂದು ಪೀಸ್ 7,000 ಅಲ್ಲಿ ಮಾಡ್ತಾ ಇದ್ದೀನಿ ಸರ್.
ಹಾಂ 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 ಪ್ಯಾರೆಟ್ ಫಿಶಸ್ ಈ ಸಲ ಬಂದಿದೆ. ಪ್ಯಾರೆಟ್ ಫಿಶ್ ಏನು ರೇಟ್ ಇದೆ ಇವಾಗ?
Parrot fish 450 sir pair ನಮ್ಮ ಹತ್ರ.
ಹಾಂ ನೋಡಿ, ರೆಡಿಶ್ ಕಲರ್ ಇದೆ. ಒಂದ್ಸಲ ಹೇಳ್ಬೇಕಂದ್ರೆ ಒಳ್ಳೆ ಕ್ವಾಲಿಟಿನೇ. 450 ರುಪೀಸ್ಗೆ ಮಾತ್ರ ನಿಮಗೆ 225 ರುಪೀಸ್ಗೆ ಸಿಗ್ತಾ ಇದೆ ಪ್ಯಾರೆಟ್ ಫಿಶ್. ಈ ರೇಟ್ಗೆ ನಿಮಗೆ ಈ ಮಾರ್ಕೆಟಲ್ಲಿ ಎಲ್ಲೂ ಸಿಗೋದಿಲ್ಲ. ಅದನ್ನು ಚಾಲೆಂಜಿಂಗ್ ಪ್ರೈಸ್ ಅಂತ ಹೇಳ್ಬೋದು. ಯಾಕಂದ್ರೆ ಈ ಪ್ರೈಸ್ಗೆ ನೀವು ಎಲ್ಲೂ ಹುಡುಕಿದ್ರು ಸಿಗಲ್ಲ ಈ ಕ್ವಾಲಿಟಿಯಲ್ಲಿ. 225 ರೂಪಾಯಿ ಸಿಂಗಲ್ ಸಿಗ್ತಾ ಇದೆ. ಏಂಜಲ್ ಫಿಶ್ ಕೂಡ ಈ ಸಲ ಬೇರೆ ವೆರೈಟಿ ಬಂದಿದೆ. ಇದು ಯಾವ್ದು ವೆರೈಟಿ ಸರ್ ಏಂಜಲ್ ಫಿಶಸ್?
ಬೆಳಗಿನ ಸೀಲ್ ಪ್ಯಾಂಟ್ ಇದೆ ಇದು.
ಹಾಂ.
ಇದು ನಿಮಗೆ 500 ಪೇರಲ್ಲಿ ಕೊಡ್ತಾ ಇದ್ದೀನಿ ಸರ್. ಅಡಲ್ಟ್ ಸೈಜ್ ಇದು.
ಪೀಕಾಕ್ ಬಾಸ್ ಚಿಕ್ಕ ಸೈಜಲ್ಲಿ ಕೂಡ ಇದೆ ಇಲ್ಲಿ, ಇದೆ ಇಲ್ಲಿ.
3 ಇಂಚ್ ಪ್ಲಸ್ ಇದು.
ಹಾಂ.
ನಿಮಗೆ 750 ಪೇರ್ ಕೊಡ್ತಾ ಇದ್ದೀನಿ ಸರ್.
ಇಲ್ಲಿ ನೋಡಿ, ಚಿಕ್ಕ ಸೈಜಲ್ಲಿ ಬಹಳಷ್ಟು ವೆರೈಟೀಸ್ ಫಿಶಸ್ ಇದೆ ಇಲ್ಲಿ.
ಸರ್ ಇದರಲ್ಲಿ 3 ವೆರೈಟಿ ಇದೆ. ಫೈರ್ ಮತ್ತು ಸ್ಯಾಲ್ವಿನಿ, ಆಮೇಲೆ ಇದು ಜ್ವೆಲ್ ಇದೆ.
ಹಾಂ.
ಎಲ್ಲ 150 ಸರ್ ಪೇರ್, ಚಿಕ್ಕ ಸೈಜು.
ಹ್ಞೂ ಹ್ಞೂ ಯಾವ ತೊಗೊಂಡು 150 ರುಪೀಸ್ ಪೇರು.
ಹೌದು ಹೌದು
ಫೈರ್ ಮತ್ತು ತೊಗೊಳ್ಳಿ, ಸಾಲ್ವಿನಿ ತೊಗೊಳ್ಳಿ, ಟೆಕ್ಸಾಸ್ ಇದೆ ಅದು ತೊಗೊಳ್ಳಿ, 150 ರುಪೀಸ್ ಪೇರ್ ಯಾವ್ದು ತೊಗೊಂಡ್ರು. 75 ರೂಪಾಯಿ ಸಿಂಗಲ್ ಬೀಳುತ್ತೆ ಅಲ್ವಾ ಸರ್ ಅದು?
ಹೌದು ಸರ್.
ಇಲ್ಲಿ ನೋಡ್ಬೋದು ಸಿಟ್ಲೆಟ್ಸ್ ಕೂಡ ಇದೆ ಇಲ್ಲಿ. ಇದೇ ನಡ ಸರ್ ಸಿಟ್ಲೆಟ್ಸ್ ಇದು?
ಪೇರ್ ತೊಗೊಂಡ್ರೆ 200 ಆಗುತ್ತೆ.
ಹಾಂ ಹಾಂ
ಡಜನಲ್ಲಿ ತೊಗೊಂಡ್ರೆ ನಿಮ್ಗೆ 550 ಆಗುತ್ತೆ ಸರ್ ಇದು.
ನೋಡಿ, 100 ರೂಪಾಯಿ ಸಿಂಗಲ್ ಸಿಗ್ತಾ ಇದೆ ನಿಮಗೆ. ಒಳ್ಳೆ ಕ್ವಾಲಿಟಿ ಫಿಶಸ್ಸು 100 ರುಪೀಸ್ ಸಿಂಗಲ್ ಸಿಗ್ತಾ ಇದೆ. ಅಪ್ರಾಕ್ಸಿಮೇಟ್ಲಿ ಸೈಜ್ 3 ರಿಂದ 4 ಇಂಚಸ್ ಅಂತ ಹೇಳ್ಬೋದು. ನಿಮಗೆ ಬರೇ 200 ರೂಪಾಯಿಗೆ ಸಿಗ್ತಾ ಇದೆ ಪೇರು.
ಮತ್ತೆ ವಿಡೋ ಟೆಟ್ರಾ ನಾರ್ಮಲ್ ಪ್ರೈಸ್ ಏನಾ ನಿಮ್ಮ ಹತ್ರ? ಆಫರ್ ಇತ್ತಲ್ಲ 100 ರುಪೀಸ್ಗೆ 10.
ಅದು ಎವರ್ ಗ್ರೀನ್ ಸರ್, ಅದು ಯಾವಾಗಲೂ 100ಗೆ 10.
ಹಾಂ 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 ಸೊ ನೋಡಿ, ಈ ಪ್ರೈಸ್ ನಿಮ್ಗೆ ಎಲ್ಲೂ ಸಿಗೋದಿಲ್ಲ. ಬೇರೆ ಕಡೆ 40 ರೂಪಾಯಿ, 60 ರೂಪಾಯಿ, 80 ರೂಪಾಯಿ ಪೇರ್ ಇನ್ನೂ ಮಾಡ್ತಾ ಇದ್ದಾರೆ. ಇಲ್ಲಿ ಬರೀ ನಿಮಗೆ 100 ರೂಪಾಯಿಗೆ 10 ಫಿಶಸ್ ಸಿಗುತ್ತೆ. 10 ರೂಪಾಯಿ ಸಿಂಗಲ್ ಬೀಳುತ್ತೆ. 10 ರೂಪಾಯಿಗೆ ನಿಮಗೆ ಇಷ್ಟು ಕಮ್ಮಿ ಪ್ರೈಸ್ಗೆ ಅನ್ಕೊಂತೀನಿ ಎಲ್ಲೂ ಸಿಗೋದಿಲ್ಲ ನಿಮಗೆ. ನೋಡಿ, ಕಲರ್ಫುಲ್ ನಾಲ್ಕೈದು ಕಲರ್ಸ್ ಅಲ್ಲಿ ಇದೆ. ಯಾವ್ದು ಬೇಕಾದ್ರೂ ನೀವು ಮಿಕ್ಸೇ ಕೊಡೋದು, ಆಯ್ಕೆ ಮಾಡಂಗಿಲ್ಲ. ಮಿಕ್ಸ್ ಸಿಗತ್ತೆ. ಒಂದೇ ಕಲರ್ ಅಂತ ಇಲ್ಲ, ನಾಲ್ಕೈದು ಕಲರ್ ಇದೆ. ನಾಲ್ಕು ಕಲರ್ ಸಿಕ್ಸ್ ಮಿಕ್ಸ್ ಸಿಗತ್ತೆ. ಮೀಡಿಯಂ ಸೈಜಲ್ಲಿ ಇದೆ. ನಿಮಗೆ 100 ರೂಪಾಯಿಗೆ 10 ಸಿಗತ್ತೆ. ಇನ್ನು ಈ ಕಮ್ಮಿ ಪ್ರೈಸ್ಗೆ ಇಷ್ಟು ಚಾಲೆಂಜಿಂಗ್ ಟಾಸ್ಕ್ಗೆ ಯಾರು ಚಾಲೆಂಜಿಂಗ್ ಪ್ರೈಸ್ ಯಾರು ಕೊಡೋದಿಲ್ಲ ಅನ್ಕೊಂತೀನಿ. ಸೊ ಬನ್ನಿ, ವಿಸಿಟ್ ಮಾಡಿ ರಾಫಿನ್ ಪೆಟ್ಸ್ ಅಕ್ವೇರಿಯಂ ಅಂತ ಟ್ಯಾನರ್ ರೋಡಲ್ಲಿ ಬ್ಯಾಂಗ್ಳೂರಲ್ಲಿ ಅಲ್ಲಿ ಸಿಗುತ್ತೆ ನಿಮಗೆ. ದೊಡ್ಡ ಸೈಜಲ್ಲಿ ಕ್ವಾಲಿಟಿ ಕೋಯಿ ಫಿಶಸ್ ಕೂಡ ಸಿಗ್ತಾ ಇದೆ. ಈ ಕೋಯಿ ಫಿಶಸ್ ಏನು ರೇಟ್ ಆಗುತ್ತೆ ಸರ್ ಇದು?
12 ಇಂಚಸ್ 10 ಇಂಚಸ್ ಎಲ್ಲ ಮಿಕ್ಸ್ ಇದೆ ಇದರಲ್ಲಿ.
ಹಾಂ ಹಾಂ ಹಾಂ
2000 ಪೀಸ್ ಪೇರ್ ಕೊಡ್ತಾ ಇದ್ದೀನಿ ಸರ್.
ಹಾಂ ಹಾಂ ಸಿಂಗಲ್ 1000 ರುಪೀಸ್ ಆಗುತ್ತೆ.
ಹೌದೌದು
ಪೌಂಡ್ ಯಾರಾದರೂ ಇಕ್ಕಿದ್ರೆ, ದೊಡ್ಡ ಟ್ಯಾಂಕ್ ಇದ್ರೆ ನಿಮ್ಮ ಹತ್ರ, ಅದಕ್ಕೆ ಹಾಕಕ್ಕೆ ಬಹಳಷ್ಟು ಒಳ್ಳೆ ಚಾಯ್ಸ್ ಅಂತ ಅನ್ಕೊಂತೀನಿ. ನಿಮಗೆ ಬರೇ 1000 ರುಪೀಸ್ ಸಿಂಗಲ್ ಸಿಗ್ತಾ ಇದೆ. ಪ್ರೈಸ್ ಜಾಸ್ತಿ ಅಂತ ನೀವು ಹೇಳ್ಕೊಬೋದು. ನಾರ್ಮಲ್ ಪ್ರೈಸು ಕೂಡ ಅದೇ ಸೇಮ್, ಅದು ಕೂಡ ತೋರಿಸ್ತೀನಿ. 150 ರುಪೀಸ್ಗೆ ಪೇರ್ ಜೊತೆ ಸಿಗತ್ತೆ. ಅದು ನಾರ್ಮಲ್ ಕ್ವಾಲಿಟಿ, ಇಂಡಿಯನ್ ಕ್ವಾಲಿಟಿ. ಇದು ಸ್ವಲ್ಪ ಒಳ್ಳೆ ಕ್ವಾಲಿಟಿ, ದೊಡ್ಡ ಸೈಜಲ್ಲಿ. ಅದು ಕೂಡ ಈಗ ತೋರಿಸಿ ನಿಮಗೆ, ಆಮೇಲೆ ಗೊತ್ತಾಗುತ್ತೆ ನೋಡಿ. ಕೋಯಿನೇ ಅಪ್ರಾಕ್ಸಿಮೇಟ್ಲಿ 5ರಿಂದ 6 ಇಂಚ್ ನಿಮಗೆ ನೋಡೋಕೆ ಸಿಗ್ತಾ ಇದೆ. ಇದು ಎಷ್ಟು? 300 ರುಪೀಸ್ ಪೇರ್ ಅಲ್ವಾ ಸರ್ ಇದು?
ಹೌದು ಸರ್, 300 pair.
150 rupees single. ಈಗ ನೀವು ಜಡ್ಜ್ ಮಾಡ್ಬೋದು, ಕ್ವಾಲಿಟಿ ಮೇಲೆ ಪ್ರೈಸ್ ಹೋಗೋದು, ಸೈಜ್ ಮೇಲೆ ಅಲ್ಲ. ಅದು ಸೈಜ್ ದೊಡ್ಡಿದ್ರು 1000 ರುಪೀಸ್ ಯಾಕಂದ್ರೆ ಅದು ಕ್ವಾಲಿಟಿ ಇದೆ. ಇದು ನಾರ್ಮಲ್ ಇಂಡಿಯನ್ ಕ್ವಾಲಿಟಿ. ನಿಮಗೆ 6 ಇಂಚಸ್ ಇದ್ರೂ ಇದು ಬರೇ 150 ರುಪೀಸ್ ಸಿಗ್ತಾ ಇದೆ. ಸೊ ಈಗ ನೀವು ಡಿಸೈಡ್ ಮಾಡ್ಬೋದು ಯಾವ ಫಿಶಸ್ ನಿಮಗೆ ಬೇಕಂತ. ಕ್ವಾಲಿಟಿ ಬೇಕಾದ್ರೆ ಕ್ವಾಲಿಟಿ ತೊಗೊಬೋದು, ನಾರ್ಮಲ್ ಬೇಕಾದ್ರೆ ನಾರ್ಮಲ್ ಕೂಡ ತೊಗೊಬೋದು ಕೋಯಿ ಫಿಶಸ್ ಅಲ್ಲಿ. ಸೊ ಗೋಲ್ಡ್ ಫಿಶ್ ಏನು ರೇಟ್ ಆಗುತ್ತೆ ಸರ್ ಇವಾಗ ನಿಮ್ಮ ಹತ್ರ?
ಗೋಲ್ಡ್ ಫಿಶ್ 250ಗೆ ಮಾರೋದು, ಇವಾಗ ಆಫರಲ್ಲಿ ಕೊಡ್ತಾ ಸರ್ 200 ಪೇರ್.
ಹಾಂ ಹಾಂ
ಒರಂಡ ಗೋಲ್ಡ್ ದೊಡ್ಡ ಸೈಜ್ ಇದು.
ಹಾಂ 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 ಒರಂಡ ಗೋಲ್ಡಲ್ಲೇ ಈಗ ಸ್ವಲ್ಪ ಒಳ್ಳೆ ಕ್ವಾಲಿಟಿ ನೋಡ್ಬೋದು ಇಲ್ಲಿ. ಇದೇನು ರೇಟ್ ಆಗುತ್ತೆ ಇದು ಒರಂಡ ಈಗ ನೋಡ್ತಾ ಇರೋದು?
ಇದು ಒರಂಡ ರೆಡ್ ಕ್ಯಾಪ್ ನೋಡಿ ಎಷ್ಟು ದೊಡ್ಡದಿದೆ ನಮ್ಮ ಹತ್ರ.
ಹಾಂ ಹಾಂ
ಬರೀ 1500 ರುಪೀಸ್ ಪೇರಲ್ಲಿ ಕೊಡ್ತಾ ಇದ್ದೀನಿ.
750 ರುಪೀಸ್ ಸಿಂಗಲ್ಲು, ಇಂಪೋರ್ಟೆಡ್ ಕ್ವಾಲಿಟಿ ಸಿಗ್ತಾ ಇದೆ.
ಒಂದು ಕೈಗಿಂತ ದೊಡ್ಡದಾಗಿದೆ,
ಹಾಂ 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 ನೋಡಿ, ಜಲ್ಲಿ ಎಲ್ಲ ಬಂದಿದೆ, ಮೂರ್ನಾಲ್ಕು ಕಲರ್ಸ್ ಅಲ್ಲಿ ಇದೆ.
ಬರೀ 1500 ಪೇರ್.
750 rupees single. Imported ಬೆಟ್ಟ ಗೋಲ್ಡ್ ಫಿಶ್ ಯಾರಾದ್ರು ತೊಗೊಬೇಕಂತ ಪ್ಲಾನ್ ಮಾಡಿದರೆ ಇದನ್ನು ಹೋಗ್ಬೋದು, ಯಾಕಂದ್ರೆ ಇಂಪೋರ್ಟೆಡ್ ತರಾನೇ ಇದೆ ಇದು. 750 ರುಪೀಸ್ ವಿತ್ ಹೆಡ್ ಜಲ್ಲಿ ಬಂದಿದೆ. ನಿಮಗೆ ಬರೀ 150 ರುಪೀಸ್ಗೆ, 1500 ರೂಪಾಯಿಗೆ ನಿಮಗೆ ಪೇರ್ ಸಿಗತ್ತೆ. ಮತ್ತು ಆಸ್ಕರ್ಸು?
ಸೊ ಆಸ್ಕರ್ 150 ಪೇರಲ್ಲಿ ಕೊಡ್ತಾ ಇದ್ದೀನಿ ನಾನು.
ಹಾಂ
ಅದು ಆಫರ್ 200 ಮಾರೋದು, ದೀಪಾವಳಿ ಆಫರ್ ಇದು 150 ಪೇರ್.
ಹಾಂ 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 ಯಾರ ಹತ್ರ ಬಡ್ಜೆಟ್ ಇಲ್ಲ ಅಂದರೆ ನೋಡಿ ತೊಗೊಬೋದು. Tiger oscar 150 rupees pair, 75 rupees single ಸಿಗ್ತಾ ಇದೆ. ಆಲ್ರೆಡಿ ರೆಡ್ಡಿಶ್ ಕಲರ್ ಕಾಣ್ತಾ ಇದೆ ಅವರ ರೆಕ್ಕೆ ಮೇಲೆ, ಫಿನ್ಸ್ ಮೇಲೆ. ಸೊ 150 ರುಪೀಸಿಂದ ನಿಮಗೆ ಪೇರ್ ಸಿಗ್ತಾ ಇದೆ, 75 ರುಪೀಸ್ ಸಿಂಗಲ್ ಸಿಗುತ್ತೆ.
ನೋಡಿ, ರೆಡ್ ಟೋಪಜಾಸು ಕೂಡ ಇದೆ ಇಲ್ಲಿ.
ಹೌದು ಸರ್.
ಕ್ವಾಲಿಟಿ ಚೆನ್ನಾಗಿದೆ ಈ ಸಲ ಬಂದಿರೋದು. ರೆಡ್ ಕಲರ್ ಜಾಸ್ತಿ ಇದೆ. ಇದೇನು ರೇಟ್ ಆಗತ್ತೆ?
Sir 600 pair sir.
ಹ್ಞೂ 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 ಸೊ ಟಾರ್ಪನ್ ಕೂಡ ಇದೆ ಈ ಸಲ.
3 inches plus ಇದೆ.
ಟಾರ್ಪನ್ ಕೂಡ ಕಮ್ಮಿ ಪ್ರೈಸ್ ಸಿಗ್ತಾ ಇದೆ. ಸೊ ಈ ಸಲ ಏನು ರೇಟ್ ಇದೆ ಟಾರ್ಪನ್?
ಸರ್ ಟಾರ್ಪನ್ನು ನಮ್ಮ ಹತ್ರ ಮಿಕ್ಸ್ 3-4 ಸೈಜ್ ಐತೆ.
ಹ್ಞೂ
ಚಿಕ್ಕ ಸೈಜ್ ನಾವು 800 ಅಲ್ಲಿ ಕೊಡ್ತಾ ಇದೀವಿ ಸರ್ ಸಿಂಗಲ್.
ಹ್ಞೂ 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 800 ನೋಡಿ, ಒಂದು ಕಾಲದಲ್ಲಿ 4,000, 4,500, 5,000, 3,000 ಆ ಥರ ಸಿಗ್ತಾ ಇದ್ದು. ಇವಾಗ ಬರೀ ನಿಮಗೆ 800 ರುಪೀಸ್ ಸಿಗ್ತಾ ಇದೆ. 800 rupees single, depend upon size. 800 rupees ಇದೆ, 1,000 ರೂಪಾಯಿ ಇದೆ, 1,200 ರೂಪಾಯಿ ಇದೆ. ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ. ಸೊ 800 ರುಪೀಯಿಂದ ಸ್ಟಾರ್ಟಿಂಗ್ ಕಾಸ್ಟ್ ಅನ್ಕೊಬೋದು. ಸೊ ಇದರಲ್ಲಿ ಅಲಿಗೇಟರ್ ಗಾರ್ಡ್ ಕೂಡ ಇದೆ. ಅದೇನು ರೇಟ್ ಆಗುತ್ತೆ ಸರ್ ಅದು?
ಅಲಿಗೇಟರ್ 9 ಇಂಚಸ್ ಇದೆ.
ಹ್ಞೂ
ಅದು ನಿಮಗೆ 1500 ಈಚ್ ಕೊಡ್ತಾ ಇದೀವಿ ಸರ್ ಸಿಂಗಲ್.
ಹ್ಞೂ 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 ಈ ಸಲ ಎಲ್ಲ ಬಹಳಷ್ಟು ಮೋಸ ವೆರೈಟಿ ಬಂದಿದೆ. ಸೊ ಈ ಸಿಕ್ಲೆಟ್ಸ್ ಏನು ರೇಟ್ ಆಗುತ್ತೆ ಸರ್ ಇದು?
ಸರ್ ಬ್ಲೂ ಮಫ್ ಇದು.
ಹ್ಞೂ
ಇದೆಲ್ಲ 4-5 ಇಂಚಸ್ ಇದೆ.
ಹ್ಞೂ
ಬರೀ 300 ರೂಪಾಯಿ ಪೇರ್ ಕೊಡ್ತಾ ಇದ್ದೀನಿ ಸರ್ ನಾನು.
ಹ್ಞೂ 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 ಈ ಥರ ಹೀಗೆ. ಸೊ ಈ ಸಿಕ್ಲೆಟ್ಸ್ ಏನು ರೇಟ್ ಆಗುತ್ತೆ ಈಗ ನಾನು ನೋಡ್ತಾ ಇರೋದು?
ಸರ್ ಇದು 5-6 ಇಂಚಸ್ ಸೈಜ್ ಇದು.
ಹಾಂ
ಇದು ಬಂದು ನಿಮಗೆ 550 ಪೇರ್ ಕೊಡ್ತಾ ಇದ್ದೀನಿ ಸರ್ ನಾನು.
ಹಾಂ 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 ಮತ್ತೆ red devil?
Red devil 450 sir pair.
ಹ್ಞೂ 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 ಸೊ ಲೋಬ್ಸ್ಟರು ಕೂಡ ನೋಡ್ಬೋದು. ಲೋಬ್ಸ್ಟರ್ ರೇಟ್ ಆಗುತ್ತೆ?
Lobster ನಿಮಗೆ 400 ಪೇರ್, ಸರಿ 200 400 ಪೇರ್ ಕೊಡ್ತಾ ಇದ್ದೀನಿ ಸರ್ ನಾನು.
ಹ್ಞೂ ಹಾಂ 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 ಮತ್ತೆ ಕ್ಲೌನ್ ಲೋಚ್ ಈ ರೇಟ್, ಇದ್ರ ರೇಟ್ ಏನು ಆಗುತ್ತೆ?
ಕ್ಲೌನ್ ಲೋಚ್ ಬಂದು 2.5 ಇಂಚಸ್ ಇಂದ ಪ್ಲಸ್ ಸೈಜ್ ಇದೆ ಸರ್. ಅದರಲ್ಲಿ ಎಲ್ಲ ಮಿಕ್ಸ್ ಇದೆ.
ಹಾಂ ಹಾಂ
ನಾನು ನಿಮಗೆ 800 ಪೇರ್ ಕೊಡ್ತಾ ಇದ್ದೀನಿ ಸರ್. 800, 600, 2-3 ಸೈಜ್ ಐತೆ ನನ್ನ ಹತ್ರ.
ಹ್ಞೂ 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 ಮತ್ತೆ ಇದು
ಗ್ರೀನ್ ಟರ್ ಒನ್ಲಿ ಮೇಲ್ ಸರ್ ಇದು.
ಹ್ಞೂ
400 ಪೇರ್ ಕೊಡ್ತಾ ಇದ್ದೀನಿ
ಹ್ಞೂ ಸೊ ಗೋಲ್ಡನ್ ಪ್ಲೇಕೋ ಇದೆ. ಗೋಲ್ಡನ್ ಪ್ಲೇಕೆ ನ್ಯೂನ್ಸ್ ಕೂಡ ಇದೆ. ಇದೇನು ರೇಟ್ ಆಗುತ್ತೆ ನ್ಯೂನ್ಸ್ ಕಾರ್ಡಿನಲ್ಸ್ ಎಲ್ಲ?
ಸರ್. ಕಾರ್ಡಿನಲ್ಲಿ ಇದೆಲ್ಲ ಮಿಕ್ಸ್ ಇದೆ ಸರ್, ಎಲ್ಲ ಖಾಲಿಯಾಗಿ ಸ್ವಲ್ಪ ಸ್ವಲ್ಪ ಇದೆ, ಒಂದೇ ಟ್ಯಾಂಕಲ್ಲಿ ಬಿಟ್ಟಿದ್ದೀನಿ.
ಹಾಂ
ಕಾರ್ಡಿನಲ್ ನಿಮಗೆ 120 pair, black diamond 100 pair,
ಹ್ಞೂ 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 ಹ್ಞೂ
golden 120 pair.
ಹ್ಞೂ So shovel nose ನೋಡಿ, ಶವಲ್ ನೋಸು ಕೂಡ ಇದೆ. ಶವಲ್ ನೋಸ್ ರೇಟ್ ಆಗುತ್ತೆ?
Shovel nose 5-6 inches plus ಇದೆ.
ಹಾಂ
ಇದು ಬಂದು ನಿಮಗೆ 1000 ರುಪೀಸ್ ಪೇರ್ ಕೊಡ್ತಾ ಇದ್ದೀನಿ ಸರ್ ನಾನು.
ಹ್ಞೂ ಹ್ಞೂ
ಟೆಟ್ರಾ ಅಂತಾರೆ ಅದಕ್ಕೆ, ಕ್ರಾಸ್ ಟೆಟ್ರಾ ಅಂತಾರೆ.
ಹಾಂ
ಅದು 100 ರುಪೀಸ್ ಪೇರ್ ಕೊಡ್ತಾ ಇದ್ದೀನಿ ಸರ್ ನಾನು.
Black ghost.
Black ghost 5 inches plus size ಇದೆ.
ಹಾಂ.
500 ಪೇರ್ ಕೊಡ್ತಾ ಇದ್ದೀನಿ ಸರ್ ನಾನು.
ಮತ್ತೆ upside down cat fish.
Upside down side cat ನಿಮಗೆ ದೊಡ್ಡ ಸೈಜ್ ಇದು, 2 ಇಂಚಸ್ ಪ್ಲಸ್ ಇದೆ, 400 ಪೇರ್ ಕೊಡ್ತಾ ಇದ್ದೀನಿ ಸರ್.
ಹ್ಞೂ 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 ಹ್ಞೂ. ಇಲ್ಲಿ ಬೇಬಿ ಫ್ಲೋನು ಕೂಡ ಈ ಸಲ ಬಂದಿದೆ. ಬೇಬಿ ಫ್ಲೋನ್ ಏನಾಗುತ್ತೆ ಇವಾಗ ನಿಮ್ಮ ಹತ್ರ?
ಸರ್ ಬೇಬಿ ಫ್ಲವರ್ನು ಒಳ್ಳೆ ಕ್ವಾಲಿಟಿ ಎಲ್ಲ ನಿಮಗೆ ನಾನು 150 ಈಚ್ ಕೊಡ್ತಾ ಇದ್ದೀನಿ ಸರ್.
ಹ್ಞೂ ಹ್ಞೂ ಹಾಂ, ಸನ್ ಪ್ಲಾಟಿ ಅಲ್ವಾ ಅದು? ಸನ್ ಮೌಲಿ ಬಲೂನ್ ಮೌಲಿ.
ಸರ್ ಮೂನ್ ಟೈಲ್ ಬಲೂನ್ ಮಲಿ ಸರ್ ಇದು.
ಹಾಂ.
ಇದು ನಾವು 60 ರುಪೀಸ್ ಪೇರ್ ಕೊಡ್ತಾ ಇದ್ದೀನಿ ಸರ್ ನಿಮಗೆ.
ಹ್ಞೂ ಹ್ಞೂ ಹ್ಞೂ. ಮತ್ತು ಪ್ಲಾಟೀಸ್.
That is ಅದು 80 ರುಪೀಸ್ ಪೇರ್ ಸರ್.
ಹ್ಞೂ. ಮತ್ತು ಚಾಕ್ಲೇಟ್ ಮೌಲಿ.
30 ರುಪೀಸ್ ಪೇರ್ ಕೊಡ್ತಾ ಇದ್ದೀನಿ ಸರ್ ನಾನು.
ಹ್ಞೂ ಹ್ಞೂ. ಇಲ್ಲಿ ನೋಡ್ಬೋದು, ಇಲ್ಲೂ ಕೂಡ ಕಾಣ್ತಾ ಇದೆ. ಆ ಕಡೆ ಆಲ್ರೆಡಿ ವಿಡಿಯೋ ತೊಗೊಂಡಿದ್ವಿ. ರೆಡ್ ಟೋಪಾಜಸ್ ನೋಡೋಕೆ ಸಿಗ್ತಾ ಇದೆ. ರೆಡ್ ಕಲರ್ ಆಲ್ರೆಡಿ ಅಪಿಯರ್ ಆಗಿದೆ. ಕ್ವಾಲಿಟಿ ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಅದಕ್ಕೋಸ್ಕರ ಎರಡನೇ ಸಲ ತೊಗೊಳ್ತಾ ಇದ್ದೀನಿ. ಏನು ರೇಟಲ್ಲಿ ಸರ್ ಇದು?
ಸರ್ 600 ಪೇರ್ ಕೊಡ್ತಾ ಇದ್ದೀನಿ ಸರ್.
ಹ್ಞೂ ಹ್ಞೂ ಹ್ಞೂ. ಪ್ರೈಸ್ ತಕ್ಕ ನೋಡಿದರೆ ಕ್ವಾಲಿಟಿ ಒಳ್ಳೇದಿದೆ ನಿಮಗೆ. ಆಸ್ಕರ್ ನೋಡಿ, ಆಸ್ಕರ್ ಬಲ್ಕಲ್ಲಿ ಸ್ಟಾಕ್ ಇದೆ. ನಿಮಗೆ 75 ರುಪೀಸ್ ಸಿಂಗಲ್ ಸಿಗ್ತಾ ಇದೆ. ಮತ್ತು ದೊಡ್ಡ ಸೈಜಲ್ಲಿ ಇದೆ. ಇದೇನು ರೇಟ್ ಆಗುತ್ತೆ?
ಸರ್ ಫೈರ್ ಮತ್ತು ದೊಡ್ಡ ಸೈಜ್ 350 ಕೊಡ್ತಾ ಇದ್ದೀನಿ ಸರ್ ನಾನು.
ಸೈಜ್ ಏನಿದ್ರದ್ದು?
ಸರ್ ಅದು 4 ಇಂಚಸ್ ಇದೆ ಸರ್.
ಸೊ ಆಲ್ರೆಡಿ ಎಲ್ಲ ಕವರ್ ಮಾಡಾಯಿತು. ಬಹಳಷ್ಟು ವೆರೈಟಿ ನಿಮಗೆ ಇಲ್ಲಿ ನೋಡೋಕೆ ಸಿಗ್ತಾ ಇದೆ. ಒಳ್ಳೆ ಒಳ್ಳೆ ಪ್ರೈಸ್ಗೆ ನಿಮಗೆ ಒಳ್ಳೆ ಒಳ್ಳೆ ಫಿಶಸ್ ಸಿಗ್ತಾ ಇದೆ. ಈ ಪ್ರೈಸ್ ನಿಮಗೆ ಇಡೀ ಬ್ಯಾಂಗ್ಳೂರ್ ಅಲ್ಲ ಮಾರ್ಕೆಟ್ ಅಲ್ಲಿ ಕಮ್ಮಿ ಪ್ರೈಸ್ ಸಿಗೋದಿಲ್ಲ. ಲೈಕ್ ಟೆಟ್ರಾ 10 ರೂಪಾಯಿ ಸಿಗ್ತಾ ಇದೆ. ಮತ್ತೆ ಬಹಳಷ್ಟು ವೆರೈಟಿ ನಿಮಗೆ ಕಮ್ಮಿ ಪ್ರೈಸ್ ಸಿಗ್ತಾ ಇದೆ. ನೀವು ವಿಡಿಯೋ ನೋಡಿರ್ಬೋದು. ಎಲ್ಲ ಪ್ರೈಸ್ ನಾನು ಕವರ್ ಮಾಡಿ ಪ್ರಯತ್ನ ಮಾಡಿದ್ದೀನಿ. ಸೊ ಡೀಟೇಲ್ಸ್ಗೋಸ್ಕರ ಕಾಲ್ ಮಾಡಿ, ಸ್ಕ್ರೀನ್ ನಂಬರ್ ಬರ್ತಾ ಇದೆ. ಇದು ಶಾಪ್ ಲೊಕೇಶನ್ ಬಂದು ಟ್ಯಾನ್ ರೋಡ್ ಬ್ಯಾಂಗ್ಳೂರಲ್ಲಿ. ಬ್ಯಾಂಗ್ಳೂರ್ ಬಂದ್ಬಿಟ್ಟು ನೀವು ಟ್ಯಾನ್ ರೋಡ್ ಬಂದ್ರೆ ಅಲ್ಲಿ ಸ್ವಲ್ಪ ಡಿಜೆ ಅಲ್ಲಿ ಮೇನ್ ರೋಡ್ ಇದೆ. ಡಿಜೆ ಅಲ್ಲಿ ಮೇನ್ ರೋಡಲ್ಲೇ ಇರೋದು, ಹತ್ರನೇ ಇರೋದು. ಸೊ ಡೀಟೇಲ್ಸ್ಗೋಸ್ಕರ ಕಾಲ್ ಮಾಡ್ಕೊಳ್ಳಿ. ಕನ್ಫ್ಯೂಷನ್ ಇದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ನಾನು ಲೊಕೇಶನ್ ಆಡ್ ಮಾಡಿದ್ದೀನಿ, ಗೂಗಲ್ ಮುಖಾಂತರ ಬರ್ಬೋದು. ಸರ್, ಎಂಡಿಂಗ್ ಅಲ್ಲಿ ಮತ್ತೆ ಏನಾದರೂ ಹೇಳ್ಬೇಕಂದ್ರೆ?
ಸರ್ ಈ ನಡುವೆ ಸುಮಾರು ವೆರೈಟಿಗಳು ಬರ್ತಾ ಇದೆ, ಇನ್ಮೇಲೂ ತುಂಬಾ ಹೆಚ್ಚು ವೆರೈಟಿಗಳು ಬರುತ್ತೆ.
ಹ್ಮ್ ಹ್ಮ್
ಬೆಸ್ಟ್ ಪ್ರೈಸಲ್ಲಿ ಕೊಡ್ತೀನಿ, ಬನ್ನಿ ಬಂದು ತೊಗೊಂಡೋಗಿ.
ಹ್ಮ್. ಸೊ
ಈ ನಡುವೆ ಒಳ್ಳೆ ಒಳ್ಳೆ ವೆರೈಟಿ ತರಿಸ್ತಾ ಇದ್ದೀನಿ ನಾನು.
ಹಾಂ.
ಬನ್ನಿ ವಿಸಿಟ್ ಮಾಡಿ ನಮ್ಮ ಅಂಗಡಿಗೆ. ಸುಮಾರು ವೆರೈಟಿ ಸುಮಾರು ಕಲೆಕ್ಷನ್ ಸಿಗುತ್ತೆ ನಿಮಗೆ. ಈ ಇಷ್ಟು ದಿನ ಪಾರ್ಸಲ್ ಸರ್ವಿಸ್ ಇರಲಿಲ್ಲ, ಪಾರ್ಸಲ್ ಸರ್ವಿಸು ಸಿಗುತ್ತೆ ನಿಮಗೆ.
ಹ್ಮ್ ಹ್ಮ್
ಕಂಟಿನ್ಯೂ ಮಾಡಿ ಬೇಗ. ಈ ದಿನ ಯಾರೆಲ್ಲ ಕೋಪ ಪಡ್ಕೊಂಡ್ರು ತಪ್ಪು ತಿಳ್ಕೊಬೇಡಿ, ಇನ್ಮೇಲೆ ಕೊರಿಯರ್ ಸರ್ವಿಸ್ ಸಿಗುತ್ತೆ ನಿಮಗೆ.
ಹ್ಮ್
ಅದು
ಹ್ಮ್.
ಮಂಡೇ ಇಲ್ಲ ಟ್ಯೂಸ್ಡೇ ಆರ್ಡರ್ ಕೊಡ್ಬೋದು. ವೆನ್ನೆಸ್ಡೇ ಇಂದ ನಿಮಗೆ ಪಾರ್ಸಲ್ ಒಂದು 2 ದಿವಸನೇ ಆಗೋದು. ವೆನ್ನೆಸ್ಡೇ ಥರ್ಸ್ಡೇ ಪಾರ್ಸಲ್ ಆಗುತ್ತೆ, ಮಿಕ್ಕಿದ ದಿನ ಪಾರ್ಸಲ್ ಮಾಡೋಕ್ಕಾಗಲ್ಲ ಅದು.
ಸೊ ಸೋಮವಾರ ಮಂಡೇ ಬಂದು ಇದು ಹಾಲಿಡೇ ಇರುತ್ತೆ, ಆ ದಿನ ಬರಬೇಡಿ. ಅದು ಬಿಟ್ರೆ ಎಲ್ಲ ವೀಕೆಂಡ್ಸ್ ಇರುತ್ತೆ. ಬರೀ ಸೋಮವಾರ ಇದು ರಜಾ ಇರುತ್ತೆ, ಹಾಲಿಡೇ ಇರುತ್ತೆ. ಸೊ 10ರಿಂದ ಮಾರ್ನಿಂಗು ಈವ್ನಿಂಗ್ 8 ತನಕ ಇರುತ್ತೆ. ಸೊ ಕಾಲ್ ಮಾಡ್ಕೊಂಡ್ ಬನ್ನಿ. ಏನಾದ್ರು ಡೌಟ್ಸ್ ಇದ್ರೆ ಡಿಸ್ಕ್ರಿಪ್ಷನ್ ಲೊಕೇಶನ್ ಆಡ್ ಮಾಡಿದ್ದೀನಿ. ಇದು ರಾಫಿನ್ pets and aquarium tan road ಇರೋದು. ಹೋಲ್ಸೇಲ್ ಮತ್ತು ರಿಟೇಲ್ ಎರಡೂ ಸಿಗುತ್ತೆ. Thank you for watching. ಇನ್ನೊಂದು ಸಿಗೋಣ. ಅಲ್ಲಿಂದ ತನಕ ನಮಸ್ತೆ, ಗುಡ್ ಬೈ.